ನಮಸ್ಕಾರ, ನನ್ನ ಹೆಸರು ಬೆನಕರಾಜ್ ಅಂತೇಳಿ. ನಮ್ಮ ಅಂಗಡಿ ಹೆಸರು Benaka Bespoke ಅಂತ. ಇದು ಕಸ್ಟಮೈಸ್ಡು. ಇದು ಲೊಕೇಟ್ ಆಗಿರೋದು RPC layout last bus stand ಹತ್ರ, ವಿಜಯನಗರ ಸೆಕೆಂಡ್ ಸ್ಟೇಜ್. ನಮ್ಮಲ್ಲಿ ನಿಮಗೆ ಸಿಗುತ್ತೆ marriage events, formals, office wear, ethnic wear, something ಎಲ್ಲದಕ್ಕೂ ಸಿಗುತ್ತೆ. ಸ್ಪೆಷಲಿ ಮ್ಯಾರೇಜಿಗೆ ಆರಿ ವರ್ಕು ಇರೋದ್ರಿಂದ three piece suits, kurta, sherwani, marriage ಮುಹೂರ್ತಮ್ಗೆ ನಿಮಗೆ ಕಚ್ಚೆ ಪಂಚೆ, ಆರಿ ವರ್ಕ್ ಇರೋ ಕುರ್ತಾ, ಸೊ ಇದೆಲ್ಲ ನಾವು ಇಲ್ಲಿ ಕಸ್ಟಮೈಸ್ ಮಾಡ್ತಾ ಇದೀವಿ. ಎಲ್ಲ ಥರ ಫ್ಯಾಬ್ರಿಕ್ಕು ನಮ್ಮಲ್ಲಿ ಸಿಗುತ್ತೆ ನಿಮಗೆ. ಜಕಾರ್ಡ್, ರೈಮ್ಯಾಂಡ್, ಅರವಿಂದ್, ರೈಡ್ ಆ್ಯಂಡ್ ಟೈಲರ್. ನನ್ನ ಅಂಗಡಿ ಓಪನ್ ಮಾಡಿ 12 ಇಯರ್ಸ್ ಅಬೋವ್ ಆಗಿದೆ. ಸೊ ಕಲೆಕ್ಷನ್ಸ್ ಎಲ್ಲ ನೀವು ನಮ್ಮ ಅಂಗಡಿಗೆ ಬಂದು ನೋಡ್ಬೋದು. ನೀವೇನು ಎಕ್ಸ್ಪೆಕ್ಟ್ ಮಾಡಿದಿರೋ ಅದು ನಾನು ನಿಮಗೆ ಪ್ರೊವೈಡ್ ಮಾಡ್ಕೊಡೋಕ್ಕೆ ಥಿಯರಿ ವಿತ್ ಪ್ರಾಕ್ಟಿಕಲ್ ಎರಡು ಎಕ್ಸ್ಪೀರಿಯನ್ಸ್ ಇದೆ. ಪ್ಲೀಸ್ ಆಲ್ವೇಸ್ welcome. Customise ಮಾಡಿಕೊಟ್ಟಿದ್ವಿ because 2024 Chittara award ಫಂಕ್ಷನ್ಸ್ಗೆ ನಾನು ಪ್ರೊವೈಡ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ಅನುಬಂಧ ಅವಾರ್ಡ್ಸ್ ಮುರಳಿ ಸರ್ ಆ್ಯಂಕರ್ ಆಗಿದ್ದರು. ಸೊ ಆ್ಯಂಕರ್ ಡ್ರೆಸ್ ನಾನೇ ಮಾಡಿಕೊಡ್ತಾಯಿದ್ದೆ. ಕೆಲವೊಂದು ಫಂಕ್ಷನ್, ದೊಡ್ಡ ಫಂಕ್ಷನ್ಸ್ಗಳಿಗೆ, ಇವೆಂಟ್ಗಳಿಗೆ ನಾನು ತುಂಬ ಪ್ರೊವೈಡ್ ಮಾಡ್ತಾಯಿದ್ದೀನಿ. ಕೆಲವೊಂದು ಸೀರಿಯಲ್ ಆರ್ಟಿಸ್ಟ್ಗಳಿಗೂ ನಾನು ಸ್ಟಿಚ್ ಮಾಡಿಸಿದ್ದೀನಿ. ಸೊ ಲೆನಿನ್ ಸ್ಪೆಷಲ್ ಇರುತ್ತೆ ಇಲ್ಲಿ. ಬಟ್ ಓನ್ ಕ್ರಿಯೇಟಿವಿಟಿ ಇರೋದ್ರಿಂದ ನೀವು ಎಲ್ಲ ಥರನೂ ನಮ್ಮ ಹತ್ರ ಪ್ರೊವೈಡ್ ಮಾಡೋದು, ಆಫೀಸಲ್ಲಿಗೂ ಸರಿ ಸರಿ.
ಸರ್, ನೀವು ಆಲ್ರೆಡಿ ಅವಾಗಲೇ ಹೇಳಿದ್ರಿ ಫಂಕ್ಷನ್ಸ್ ವೇರು, ಮ್ಯಾರೇಜ್ ಫಂಕ್ಷನ್ಸು ಮತ್ತೆ pre wedding shoots and official ಆಗಿ ಫಾರ್ಮಲ್ಸ್ ಎಲ್ಲ ಎಲ್ಲ ತರದ ಅವೈಲೇಬಲ್ ಇದೆ ಅಂತೇಳಿ. ತೋರಿಸ್ಬೋದಾ ಸರ್ ಅದನ್ನ?
ಮೇಡಮ್, ಇದು ಬಂಡಿ ಅಂತ ಹೇಳ್ತಾರೆ. ಆಕ್ಚುಲಿ ಇದು ನೆಹರು ಜಾಕೆಟ್ ಹಾಕಿದಾಗ ನೆಹರು ಜಾಕೆಟ್ ಅಂತ ಹೇಳಿದ್ರು. ಇವಾಗ ಮೋದಿ ಹಾಕ್ತಾರೆ ಅಂದ್ರೆ ಮೋದಿ ಜಾಕೆಟ್ ಅಂತ ಹೇಳ್ತಾರೆ. ಸೊ ಇದು ಮೋದಿ ಜಾಕೆಟ್ ಪ್ಯಾಂಟ್ ಶರ್ಟ್ ಮೇಲೆ ಹಾಕೋಬಹುದು.
ಹಾ ಹಾ ಹಾ
ಇಲ್ಲ ಅಂತ ಹೇಳಿದ್ರೆ ನೀವು ಇದು ಕುರ್ತಾ ಪೈಜಾಮ ಇದ್ರ ಮೇಲೆ ನೀವು ಹಾಕೋಬಹುದು. ಇದು ಎತ್ನಿಕ್ ವೇರು. ಇದು ಫಾರ್ಮಲ್ ಇದು ಹಾಕೋಬಹುದು ಮೇಡಮ್. ಇದು ಹೆಸರು ಮೇಡಮ್, ಇದು ethnic wear. So ethnic wear ಅಲ್ಲಿ ಈ ತರ ನಿಮಗೆ ಜಕಾರ್ಡ್ ಅಲ್ಲಿ ನಿಮಗೆ ಈ ತರ ಫ್ಲವರ್ ಇರೋದೆಲ್ಲ ಬರುತ್ತೆ. ಸೊ ಇದು ಪ್ಲೈನು, ಇದು ಎತ್ನಿಕ್ ವೇರ್ ಕಲರ್ಸ್. ಈ ತರ ಇದು ಸೆಲ್ಫ್ ಡಿಸೈನ್ ಬೇಡ ಅಂತ ಹೇಳಿದ್ರೆ ಪ್ಲೈನ್ ಅಲ್ಲಿ ಬರುತ್ತೆ. ಸೊ ಇದು ಕುರ್ತಾ ಪೈಜಾಮ ಇದ್ರ ಮೇಲೆ ನೀವು ಹಾಕೊಂಡಾಗ ಬ್ಯೂಟಿಫುಲ್ ಆಗಿ ಎಂಗೇಜ್ಮೆಂಟ್ ಗೆ ಸಿಂಪಲ್ ಆಗಿ ಏನೋ ಒಂದು ಫಂಕ್ಷನ್ ಮುಗಿಸ್ಬೋದು. ಸೊ ಇದ್ರ ರೇಟ್ ನಿಮ್ಗೆ ಸ್ಟಾರ್ಟಿಂಗ್ ನಿಮಗೆ ಒಂದು 3800, 500 ಇಂದ ವಿತ್ ಫ್ಯಾಬ್ರಿಕ್ ಕ್ಲಾತ್ ಜೊತೆ ನಿಮ್ಗೆ ಸಿಗ್ತದೆ.
ಓಕೆ ಸರ್, ಯಾರಾದ್ರೂ ಕಸ್ಟಮರ್ ಬಂದು ನಮ್ಗೆ ಇದೇ ತರ ಬೇಕು, ಈ ಡಿಸೈನ್ ಎಲ್ಲ ಬೇಕು, ಅವ್ರೀಗ ನಿಮ್ಮಲ್ಲಿ ಇಷ್ಟು ವೆರೈಟೀಸ್ ನೋಡ್ತಾರೆ, ಮೋಸ್ಟ್ ಪ್ರಾಬಬ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಬೈ ಚಾನ್ಸ್ ಇಲ್ಲ ನಮ್ಗೆ ಈ ತರನೇ ಬೇಕು ಅಂತ ಫೋಟೋ ಏನೋ ತಗೊಬಂದು ತೋರಿಸ್ತಾರೆ ನಿಮ್ಗೆ, ಆ ತರ ಮಾಡ್ಕೊಡ್ಲಿಕ್ಕೆ Customise ಕೂಡ ಅವೈಲೇಬಲ್ ಇರುತ್ತೆ.
Sure, any design. ಎಸ್, ಅದೇ ಇಂಪಾರ್ಟೆಂಟ್. ಈಗೆಲ್ಲ ಆಲ್ಮೋಸ್ಟ್ ಆನ್ಲೈನ್ ಅಲ್ಲಿ ಎಲ್ಲ ಸಿಗೋದ್ರಿಂದ ಅಂದ್ರೆ ಡಿಸೈನ್ಸ್ ಪಿಂಟ್ರೆಸ್ಟ್ ಅಲ್ಲಿ ತುಂಬಾ ಸಿಗುತ್ತೆ.
ಹಾ ಸರ್.
ಸೊ ಅದ್ರಲ್ಲಿ ತಗೊಬಂದು ಇದೇ ತರ ಡಿಸೈನ್ ಬೇಕಂದ್ರೆ ಆಸ್ it is fabric ಅಲ್ಲೂ ಸರಿ, ವರ್ಕ್ ಸರಿ, ನೋ ಕಾಂಪ್ರಮೈಸ್, ನಾನು ಮಾಡ್ಕೊಡ್ಬೋದು.
ಶೋರ್, ಎಸ್ ಸರ್. ತುಂಬಾ ಕಲರ್ಸ್ ಕೂಡ ಅವೈಲೇಬಲ್ ಇದೆ ಸರ್. ಇದು ಕೂಡ Customised stitched ಅನ್ನೇ?
Yes, ma'am. ಕಸ್ಟಮೈಸ್ಡ್. ಈಗ ಸಮ್ ಟೈಮ್ ನಿಮ್ಗೆ ಏನ್ ಮಾಡ್ತಾರೆ, ಫಾರ್ಮಲ್ ಬರ್ತಾರೆ. ಫಾರ್ಮಲ್ ಕಮ್ ಎತ್ನಿಕ್ ವೇರ್, ಇದು ಟೂ ಇನ್ ಒನ್ ಹಾಕೋಬೋದು. ಇದು casuals, linen, cotton linen something ಇರುತ್ತೆ. ಜೀನ್ಸ್ ಮೇಲೆ ವೇರ್ ಮಾಡ್ಕೋಬಹುದು, ಫಾರ್ಮಲ್ ಮೇಲೆ ವೇರ್ ಮಾಡ್ಕೋಬಹುದು. ಸೊ ಇದು ಪಾರ್ಟಿ ವೇರ್. ಸೊ ನಿಮ್ಗೆ ಡಾರ್ಕ್ ಅಲ್ಲಿ ಪಾರ್ಟಿ ವೇರ್ ಇದ್ದಾಗ ಸೊ ಪಾರ್ಟಿ ವೇರ್ಗೆ ಇದು ಫಾರ್ಮಲ್.
ಸೊ ಅದು ಎತ್ನಿಕ್ ವೇರು, ಕುರ್ತಾ ಸಮಥಿಂಗ್ ಮಾಡ್ಕೊಳ್ಳೋಕೆ.
Okay
so ಅದು ಕಾಂಬಿನೇಷನ್ಗೆ ನಿಮಗೆ ಪ್ಯಾಂಟು, ಶರ್ಟ್ಸು ನಿಮ್ಗೆ ಅವೈಲೇಬಲ್ ಸಿಗುತ್ತೆ. ಇದೆಲ್ಲ ಆಫೀಸ್ ವೇರ್ ನಿಮಗೆ.
okay okay so lot of collections ಇದೆ ಇದ್ರಲ್ಲೂ ಕೂಡ ನಿಮಗೆ.
ಲಾಟ್ ಆಫ್ ಕಲೆಕ್ಷನ್ಸ್ ಇರುತ್ತೆ ಮೇಡಮ್.
ಹಾಂ ಸರ್.
ಇದೆಲ್ಲ just office wear, stripes checks ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಮೇಲಿರೋದು ಸ್ಟ್ರೈಪು ಚೆಕ್ಸು, ಅದು ವೈಟಲ್ಲಿ ನಿಮಗೆ ಸ್ಟ್ರೈಪ್ಸು.
ಓಕೆ ಸರ್, ಇದೇನಿದು? ಏನಾದರೂ ನಿಮ್ಮಲ್ಲಿ ಬಂದು ಪರ್ಚೇಸ್ ಮಾಡೋರಿಗೆ ಏನಾದರೂ ಗಿಫ್ಟ್ ಏನಾದರೂ ಕೊಡ್ತಿದ್ದೀರಾ? ಏನು ಸರ್ ಇದು?
ಇದು ಒಂಥರ ಗಿಫ್ಟ್ ಥರನೇ ಮೇಡಮ್. ಆಕ್ಚುಲಾಗಿ ಏನಂತ ಹೇಳಿದ್ರೆ, ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಇಟ್ಟು ಒಂದು ಸ್ಯಾರಿ ಕೊಡ್ತಾರೆ.
ಓಕೆ. ಹಾಂ
ಸೊ ಗಂಡು ಮಕ್ಳಿಗೆ, ಮದುವೆ ಆಗೋರಿಗೆ, ಈ ಬೀಗರುಗಳಿಗೆ ಸೊ ಒಂದು ಪ್ಯಾಂಟ್ ಶರ್ಟು ಕೊಡಬೇಕು ಅಂದಾಗ ಇದು ರೆಡಿ ಬಂದ್ಬಿಡುತ್ತೆ, ವಿತ್ ಕಾಂಬಿನೇಷನ್ ಜೊತೆ ಇರುತ್ತೆ.
ಓಕೆ. ಹಾಂ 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 ಓಕೆ. ಹಾಂ ಸರ್.
ಇದ್ರಲ್ಲಿ ನಿಮ್ಗೆ ಬ್ರ್ಯಾಂಡೆಡ್ ಇದು ಅರವಿಂದ್ ಇದೆ, ರೀಡ್ ಅಂಡ್ ಟೈಲರು, ಅರವಿಂದು, ರೈಮಂಡು, ಈ ಥರ ನಿಮ್ಗೊಂದು ಒಂದು ಪ್ಯಾಂಟು ಶರ್ಟು ಕಲರ್ ಸಮೇತ ನಿಮ್ಗೆ ಸಿಕ್ಬಿಡುತ್ತೆ ಒಂದು ಪ್ಯಾಂಟು.
ಓಕೆ. ಹಾಂ
ಸೊ ಇದು ಕೊಟ್ಟಾಗ ಗಿಫ್ಟ್ ಥರನೇ ಫೀಲ್ ಇರುತ್ತೆ.
ಡೆಫಿನೆಟ್ಲಿ ಸರ್, ಅಷ್ಟೇ ಚೆನ್ನಾಗಿದೆ. ಇನ್ನು ಸ್ಟಿಚ್ ಮಾಡಿ ವೇರ್ ಮಾಡೋದಂತ ಫಸ್ಟ್ ಕ್ಲಾಸ್ ಆಗಿರುತ್ತಲ್ವಾ?
ಹೌದು ಮೇಡಮ್, ಹೌದು. ವಿತ್ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಓಕೆ.
ಬಟ್ ಇದು ಸ್ವೀಟ್ ಆಗಿರುತ್ತೆ ಕೊಡೋಕ್ಕೂ, ಯಾರಿಗಾರ ಗಿಫ್ಟ್ ಕೊಡೋಕ್ಕೆ ಒಂದು ಬ್ಯಾಗ್ ಕೊಡೋ ಬದಲು ಒಂದು ಬ್ಯಾಗ್ ಕೊಡ್ಬೋದು ಅದು.
ಹೌದು ಸರ್. ಹಾಂ ಹೌದು, ಪ್ರೆಸೆಂಟ್ ಮಾಡೋದು ಸರ್. ಇದೇನು ಸರ್ ಇದು? ತುಂಬಾ ಡಿಫ್ರೆಂಟ್ ಆಗಿದೆ ಡಿಸೈನ್ಸ್ ಎಲ್ಲ, ತುಂಬಾ ವೆರೈಟೀಸ್ ಆಫ್ ಕಲರ್ಸ್ ಇದೆ. ಇದ್ರ ಬಗ್ಗೆ ಏನಾದರೂ ನೀವು ಹೇಳ್ಬೋದಾ?
ಹೌದು ಮೇಡಮ್, ಇದು ಶೇರ್ವಾನಿ ಅಂತ.
ಹಾಂ
ಇದು ರಿಸೆಪ್ಷನ್ಗೆ ಸ್ವಲ್ಪ ಮಾರ್ವಾಡೀಸು ಸಮಥಿಂಗ್ ಸ್ವಲ್ಪ ಗ್ರ್ಯಾಂಡ್ ಆಗಿರೋದು ಹಾಕ್ತಾರೆ.
ಹಾಂ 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 ಸರ್.
ಇನ್ನೂ ಒಳ್ಳೆ ಕಲೆಕ್ಷನ್ ತುಂಬಾ ಇಟ್ಟಿದ್ದೀನಿ. ಎತ್ನಿಕ್ ವೇರ್ ಡಿಪಾರ್ಟ್ಮೆಂಟ್ ಒಳ್ಳೆ ಇದೆ, ಬನ್ನಿ ತೋರಿಸ್ತೀನಿ.
ಓಕೆ. Yes sir.
ಇದು ಶೇರ್ವಾನಿ. ಸೊ ಇದೆಲ್ಲ ಆರಿ ವರ್ಕ್ ಇದೆ.
ಹಾಂ.
ಜರ್ದೋಸಿ ಅಂತ ಹೇಳ್ತಾರೆ. ಜರ್ದೋಸಿ, ಕಡ್ದಾನ, ಥ್ರೆಡ್ಡು, ಈ ತರ ಜರಿ, ಈ ವರ್ಕಲ್ಲಿ ಮಾಡುವಂತ ಒಂದು ವಿಷಯಗಳು ಇದೆ.
ಹ್ಞೂ ಸೊ ಈ ಒಂದು ಕ್ಲಾತ್ ಅಲ್ಲಿ ಅಷ್ಟೊಂದು ವೆರೈಟೀಸ್ ಎಲ್ಲ ಬರುತ್ತೆ ಸರ್.
ಹೌದು ಮೇಡಮ್, ಈಗ ಹೆಣ್ಮಕ್ಳು ಏನ್ ಮಾಡ್ತಾರೆ, ಅವ್ರದ್ದು ಸ್ಯಾರಿಯಲ್ಲಿ ಏನಿರುತ್ತೆ ಕಾಂಬಿನೇಷನ್, ಈಗ ಅದೇ ಟ್ರೆಂಡ್ ಆಗಿದೆ.
ಹಾಂ ಹೌದು.
ಅವ್ರ ಸ್ಯಾರಿನ ತರಿಸ್ಕೊಂಡು ಆ ಸ್ಯಾರಿಯಲ್ಲಿ ಏನೆಲ್ಲ ಕಲರ್ಸ್ ಇದೆ, ಆ ಕಲರ್ಸ್ ಎಲ್ಲ ನಾವು ಅಪ್ಲೈ ಮಾಡಿ ಅವರಿಬ್ರು ಇದ್ದಾಗ ಮ್ಯಾಚಿಂಗ್ ಚೆನ್ನಾಗಿರುತ್ತೆ, ಬಟ್ ಫೋಟೋ ಜನಕ್ಕೆ ಚೆನ್ನಾಗಿ ಬರುತ್ತೆ.
ಹಾಂ ಓಕೆ. ಮ್ಯಾಚ್ ಮಾಡಿ. ಹಾಂ ಹಾಂ ಓಕೆ.
ಸೊ ಅದನ್ನ ನಾವು ಅವ್ರ ಹತ್ರ ಡಿಸ್ಕಷನ್ ಮಾಡಿ ಅವ್ರು ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಅವ್ರ ಕಾಸ್ಟ್ ಅಪ್ಲೈ ಹೆಂಗ್ ಬೇಕೋ ಆ ಥರ ಮಾಡ್ಕೊಡ್ತೀವಿ ಮೇಡಮ್.
ಕಸ್ಟಮೈಸ್ಡ್ ಇದು ಕೂಡ ಮಾಡಿ ಕೊಡ್ತೀರಾ?
ಎಲ್ಲ ಕಸ್ಟಮೈಸ್ಡ್. ಸೊ ಇವಾಗ ನಾನು ರೆಡಿ ಮಾಡಿದ್ದು ಮಾಡಿಟ್ಟಿದ್ದೀನಿ.
ಓಕೆ. ಹಾಂ
ಸೊ ಇದು ಬೇಸಿಕ್ ಸ್ಟಾರ್ಟಿಂಗ್ ರೇಂಜ್ ಒಂದು 6500 ಇಂದ ವಿತ್ ಪ್ಲೈನು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ okay
ಸಿಗುತ್ತೆ ನಿಮಗೆ 20-25 ವರೆಗೂ ನಿಮ್ಗೆ ವರ್ಕ್ ಇರೋದು ಸಿಗುತ್ತೆ madam.
okay okay super sir. ಹ್ಞೂ
Prince suit, blazers, ಇದರ ಕುರ್ತಾ ಪೈಜಾಮ, ಸೊ ಅದ್ರ ಮೇಲೆಲ್ಲ ನೀವು ಇದನ್ನ ವೇರ್ ಮಾಡ್ಕೋಬಹುದು.
okay ಸರ್. ಯಾರಾದ್ರೂ ಇವಾಗ ಬಂದು ಅವ್ರದ್ದು ಮದುವೆ ಇನ್ನೊಂದು ಆಲ್ಮೋಸ್ಟ್ ಒಂದು 15 to 20 days ಇರುತ್ತೆ ಅನ್ಕೊಳ್ಳಿ, ಅವ್ರು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಬಂದು ಈ ತರ ಒಂದು ಮದುವೆಗೆ ಅಂತ ಹೇಳ್ಬಿಟ್ಟು ಬುಕ್ ಮಾಡ್ಕೋಬೇಕು, ಸ್ಟಿಚ್ ಮಾಡಿಸ್ಕೋಬೇಕು, ಮಾಡ್ಕೊಡ್ತೀರಾ ಸರ್? ಅವ್ರು ಬಂದು ನಿಮ್ಮ ಹತ್ರನೇ ಪೀಸ್, ಅವ್ರು ಜಸ್ಟ್ ಪೀಸ್ ಸೆಲೆಕ್ಟ್ ಮಾಡಿ ಈ ತರ ಈ ತರ ಎಲ್ಲ ಡಿಸೈನ್ ಬೇಕು ಅಂತ ಹೇಳ್ತಾರೆ, ಅದೆಲ್ಲ ನೀವು ಸ್ಟಿಚ್ ಮಾಡಿ ಕೊಡ್ತೀರಾ?
ಖಂಡಿತ ಮಾಡ್ಕೊಡ್ತೀನಿ ಮೇಡಮ್. ಅದನ್ನೇ ಸ್ಟಿಚ್ ಮಾಡ್ಕೊಡು. ನಮ್ಮದು ಟೋಟಲಿ ಕಸ್ಟಮೈಸ್ಡ್. ನಮ್ಮ ಹತ್ರ ಫ್ಯಾಬ್ರಿಕ್ ತಗೊಬಂದ್ರೆ ನಾವು ಅದನ್ನ ಕನ್ಸಲ್ಟ್ ಮಾಡ್ತೀನಿ.
ಓಕೆ. ಹಾಂ
ಈ ಫ್ಯಾಬ್ರಿಕ್ ಅಲ್ಲಿ ಈ ಕಲರ್ಸ್ಗೆ ಈ ಕಲರ್ಸ್ ಹಾಕಿದ್ರೆ ನಿಮ್ಗೆ ಚೆನ್ನಾಗಿ ಕಾಣಿಸ್ತೀರಾ.
ಹಾಂ ಹಾಂ
ಅವ್ರ ಕಲರ್ ಕಾಂಬಿನೇಷನ್ ಇರುತ್ತೆ. ಕೆಲವರು ಡಾರ್ಕ್ ಬರ್ತಾರೆ, ಗೋಧಿ ಬಣ್ಣ ಮೈ ಬಣ್ಣ ಬರ್ತಾರೆ, ಸ್ವಲ್ಪ ಫೇರ್ ಆಗಿ ಬರ್ತಾರೆ.
ಹಾಂ ಸರ್. ಹಾಂ ಓಕೆ
ಸೊ ಅವ್ರ ಕಲರ್ಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನಾನೇ ಸಜೆಷನ್ ಮಾಡ್ತೀನಿ.
ಓಕೆ
ಸೊ ಯಾವ ಬಟನ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಯಾವ ಆಕ್ಸೆಸರೀಸ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಇದಕ್ಕೆ ಶೂ ಹೆಂಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಮ್ಯಾಚ್ ಮಾಡಿ ನಾನು ಮಾಡ್ತೀನಿ.
ಓಕೆ.
ಸೊ ಅದರೊಟ್ಟಿಗೆ ನೀವು ಈ ಥರ ಇದು ಪ್ರಿನ್ಸ್ ಸೂಟ್ ಅಂತ ಹೇಳ್ತೀವಿ. ಸೊ ಪ್ರಿನ್ಸ್ ಸೂಟಲ್ಲಿ ಪ್ಲೇನು ಮಾಡ್ಕೋಬೋದು, ಇದು ಈ ಥರ ಆರಿ ವರ್ಕ್ ಇರೋದು ಮಾಡ್ಕೋಬೋದು.
ಹಾಂ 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 ಓಕೆ.
ಸೊ ಇದು ಆರಿ ವರ್ಕ್ ಇರೋದು, ಇದು ಜರ್ದೋಸಿ ಅಂತ.
ಓ ಹಾಂ ಹಾಂ ಓಕೆ.
ಸೊ ಇದನ್ನ ಮಾಡಿದಾಗ ಪ್ಲೈನ್ ಮಾಡಿದಾಗ ಒಂದು ರೇಟ್ ಇರುತ್ತೆ, ಇದಕ್ಕೆ ಅಡಿಷನಲ್ ಚಾರ್ಜಸ್.
ಹ್ಞೂ ಹ್ಞೂ ಓಕೆ.
ಇದು ನೀವೇ ಡಿಸೈನ್ ತಗೊಂಬಂದು ಕೊಟ್ರು ನಾವು ಆ ಥರ ಡಿಸೈನ್ ಮಾಡ್ಕೊಡ್ತೀವಿ. ಇಲ್ಲ ನನ್ನ ಹತ್ರ ತೋರಿಸು ಅಂದ್ರೆ ನಮ್ಮ ಹತ್ರ ವೆರೈಟಿ ಡಿಸೈನ್ಸ್ಗಳು ಇರ್ತವೆ, ತೋರಿಸಿ ನಿಮ್ಗೆ ಯಾವ್ದು ಇಷ್ಟನೋ ಅದು ಮಾಡ್ಕೊಳ್ಬೋದು.
Sure sir.
So ಇದು ನಿಮಗೆ ಬ್ಲೇಸರ್ ಸರ್, ಬ್ಲೇಸರ್ ಅಂದ್ರೆ ಸೂಟು.
ಹಾಂ ಹಾಂ ಹಾಂ
ಸೊ ಇದು ಟೆಕ್ಸಿಡೋ ಕೊಡ್ತಾರೆ ಇಲ್ಲಿ. ಟೆಕ್ಸಿಡೋ ಬದಲು ಇದು ಸಲ್ಲಿ ಅಂತ ಹೇಳ್ತೀವಿ ಇದು ಈ ವರ್ಕ್ನ.
ಹಾಂ ಹಾಂ
ಇದು ನಿಮ್ಗೆ ಒಂಥರ ಗ್ರ್ಯಾಂಡ್ ಲುಕ್ ಬರುತ್ತೆ, ಪಾರ್ಟಿ ವೇರ್ಗೆ ಚೆನ್ನಾಗಿರುತ್ತೆ. ಆ ಥರದ್ದು ಇದು ಸಲ್ಲಿ ವರ್ಕು ಬ್ಲೇಸರ್ಸ್ ಅಲ್ಲಿ.
ಹಾಂ ಸರ್. ಸರ್, ಏನ್ ಸರ್ ಶೂಸ್ ಕೂಡ ಅವೈಲೇಬಲ್ ಇದೆ? ಸೂಟ್ ಜೊತೆಗೆ ಶೂಸ್ ಕೂಡ ಕೊಡ್ತೀರಾ ನೀವು?
ಶೂಸ್ ಅಂದ್ರೆ ಸ್ಪೆಷಲಿ ಮೇಡಮ್ ನಮ್ಮ ಹತ್ರ ನಾರ್ಮಲ್ ಶೂ.
ಏನ್ ಸ್ಪೆಷಲ್ ಸರ್?
ಹಾಂ madam,
ಅಂಗಡಿಗೆ ಹೋದ್ರೆ ಶೂಸ್ ಕೊಡ್ತಾರೆ, ದೊಡ್ಡ ದೊಡ್ಡ ಅಂಗಡಿ ಇದೆ, ಏನ್ ಇಲ್ಲೇನ್ ಸ್ಪೆಷಲ್ ಇರುತ್ತೆ?
very good madam, good question ಕೇಳಿ. ಟಚ್ ಮಾಡಿ ನಾವು ಇದು ಮಾಡ್ಕೊಡ್ತೀವಿ.
ಹಾಂ ಹಾಂ ಓ
ಸಮಥಿಂಗ್ ಏನು ಮಾಡ್ತಾರೆ, ಬಟ್ಟೆಲ್ಲೇ ನಾವು ಮಾಡ್ಕೊಡ್ತೀವಿ. ಇದು ಹೇಗೆ ಅಂದ್ರೆ ನೋಡಿ, ಇದು ನೀವು ಶೇರ್ವಾನಿ ಹೊಲ್ಸ್ಕೊಂಡಿದ್ದಾರೆ. ಸೊ ಶೇರ್ವಾನಿ ಇದೇ ಬಟ್ಟೆಲಿ ಹೊಲ್ಸಿದ್ದೀನಿ.
ಓಕೆ.
ಆ ಬಟ್ಟೆಯಲ್ಲೇ ನಿಮಗೆ ಈ ಥರ ಕನ್ಸೆಪ್ಟ್ ಶೂ ನಾನು ರೆಡಿ ಮಾಡ್ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಚೌಡ ಅಂತ ಹೇಳ್ತೀವಿ. ಇದು ಶೂಸು.
ಹಾಂ ಹಾಂ ಓಕೆ.
ಶೂಸಲ್ಲೇ ನೋಡಿ, ಇದೆಲ್ಲ ಆರಿ ವರ್ಕು.
ಹ್ಞೂ ಹ್ಞೂ
ಇದು ಬ್ಲ್ಯಾಕ್ ಶೂ ನಾನು ತೋರಿಸಿದ್ನಲ್ಲ ನಿಮ್ಗೆ ಸಲ್ಲಿ ವರ್ಕು.
ಹಾಂ ಸರ್.
ಸೊ ಆ ಸಲ್ಲಿ ವರ್ಕಿಗೆ ಈ ಥರ ನೀವು ಬ್ಲ್ಯಾಕ್ ಶೂ ಹಾಕಿದಾಗ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಪ್ಲೈನ್ ಶೂ ಅಂತ ಹೇಳಿದ್ರೆ ಸಿಗುತ್ತೆ, ಬಟ್ ಡಿಫ್ರೆನ್ಸ್ ಸಿಗಲ್ಲ.
ಹಾಂ ಹಾಂ ಓಕೆ.
ಇಲ್ಲೆಲ್ಲ ವರ್ಕ್ ಮಾಡಿರುತ್ತೆ, ಇಲ್ಲಿ ಮಾತ್ರ ಪ್ಲೈನ್ ಇರುತ್ತೆ.
ಹಾಂ ಹಾಂ ಹಾಂ
ಸೊ ಇದನ್ನ ನಾವು ವರ್ಕ್ ಮಾಡಿ ಕಸ್ಟಮೈಸ್ ಮಾಡ್ತೀವಿ.
ಓ ಸೂಪರ್ ಸರ್, ನೈಸ್. ಏನ್ ಸರ್ ತುಂಬಾನೇ ಗ್ರ್ಯಾಂಡ್ ಲುಕ್ ಇದೆ, ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಏನ್ ಸರ್ ಇದ್ರ ವಿಶೇಷ?
ಎಸ್ ಮ್ಯಾಮ್, ಇದು ಶೇರ್ವಾನಿನೇ.
ಹ್ಮ್.
ಸೊ ಶೇರ್ವಾನಿಲಿ ಕೆಲವರು ಏನು ಮಾಡ್ತಾರೆ, ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಾರೆ.
ಓಕೆ.
ಅವ್ರಿಗೂ ಒಂದು 1 ಲ್ಯಾಕ್ ಒಂದು ಹತ್ರ ತುಂಬ ಗ್ರ್ಯಾಂಡಾಗಿ ಕಾಣಿಸ್ಬೇಕಂದ್ರೆ ಸೊ ಈ ಥರ ವರ್ಕ್ ಹೋಗ್ಬೋದು.
ಹಾ.
ಇದು ವರ್ಕು ಹ್ಯಾಂಡ್ ವರ್ಕೆ, ಮಿಷಿನ್ ವರ್ಕ್ ಇಲ್ಲ ಇದೆಲ್ಲ.
ಹ್ಮ್. ಓ, ಬೈ ಹ್ಯಾಂಡ್ ಮಾಡಿರೋದಾ ಸರ್ ಇದೆಲ್ಲ?
ಎಸ್ ಮ್ಯಾಮ್, ಇದೆಲ್ಲ ಟೋಟಲಿ ಹ್ಯಾಂಡೇ. ಸೊ ಇದೆಲ್ಲ ಸ್ಪ್ರಿಂಗ್ ಬರುತ್ತೆ, ಇದೆಲ್ಲ ಸ್ಪ್ರಿಂಗು, ಜರ್ದೋದಿ, ಥ್ರೆಡ್, ಜರಿ, ಇದ್ರ ಜೊತೆಗೆ ನಿಮಗೆ ಸ್ಟೋನು ಬರುತ್ತೆ ಮೇಡಮ್.
ಓಕೆ. ಹಾಂ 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 ಓಕೆ.
ಇದೆಲ್ಲ ಇಂಡಿವಿಜುವಲ್ ಆಗಿ ಒಂದೊಂದು ಮಾಡಲ್ಲ, ಇಲ್ಲೇ ಬಟ್ಟೆಲೇ ಮಾಡಿ ಆಫ್ಟರ್ ಸ್ಟಿಚ್ ಮಾಡಿರೋದು ಇದು ನಾವು.
ಓಕೆ.
ಸೊ ಇದು ಸ್ವಲ್ಪ ಗ್ರ್ಯಾಂಡ್ ಆಗಿರುತ್ತೆ.
ಹಾಂ ಹಾಂ
ಇದ್ರಲ್ಲಿ ನಿಮ್ಗೆ ಯಾವ ಡಿಸೈನ್ಸ್ ಬೇಕು, ಯಾವ ಥರ ನಿಮಗೆ ಇವಾಗ ಸ್ಯಾರಿ ಕಲರ್ಸ್ ಅವರ್ ಇದೆ.
ಓಕೆ. ಇದ್ರಲ್ಲಿ ಕಲರ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ ಸರ್?
ಇವ್ರ ಪಾರ್ಟ್ನರ್ ಏನ್ ಮಾಡ್ತಾರೆ, ಮೆರೂನ್ ಕಲರ್ ಹಾಕ್ತಾ ಇದ್ದಾರೆ.
ಹಾಂ ಹಾಂ
ಮೆರೂನ್ ಕಲರ್ಗೆ ಇದು ಕಾಂಬಿನೇಷನ್ ಆಯ್ತು. ಇದು ಯಾವ ಕಲರ್ಸ್ ಬೇಕಾದ್ರೆ ಹಾಕೋಬಹುದು.
ಓಕೆ.
ಆ ಮೆರೂನ್ ಕಲರ್ ನಾವೇನ್ ಮಾಡಿದೀವಿ, ಈ ಬುಟ್ಟ ಇದೆ ನೋಡಿ, ಈ ಬುಟ್ಟ ಎಲ್ಲ ಸ್ಯಾರಿ ಕಲರ್, ಇಲ್ಲಿ ಪೈಪಿಂಗು.
ಹ್ಞೂ ಹ್ಞೂ ಹಾಂ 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 ಓಕೆ. ಹಾಂ ಹಾಂ
ಸೊ ಇದು ಕೊಟ್ಟಾಗ ಅವ್ರ ಪಕ್ಕದಲ್ಲಿ ಇದ್ದಾಗ ಅವ್ರಿಗೂ ಟಚ್ ಇರುತ್ತೆ, ಕಾಂಟ್ರಾಸ್ಟ್ ಇರುತ್ತೆ.
ಹಾಂ ಹಾಂ Yes sir.
So ಅದ್ರ ಬೇಸಿಕ್ ಮೇಲೆ ನಾನು ಇದು ಮಾಡಿದ್ದೀನಿ madam.
Super super sir. Next sir, ಇದು ಸೇಮ್ ಇದು ಫಂಕ್ಷನ್ ವೇರೇನಾ ಅಥವಾ ಆಫೀಸ್ ವೇರಾ?
ಇದೆಲ್ಲ ಆಫೀಸ್ ವೇರ್ ಮೇಡಮ್, ಇದೆಲ್ಲ ಫಾರ್ಮಲ್ಲು.
ಆಫೀಸ್ ವೇರು. ಹಾಂ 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 ಸಮ್ ಬಿಸ್ನೆಸ್ ಮೀಟ್ ಇರುತ್ತೆ, ಅದಕ್ಕೆಲ್ಲ ಅಟೆಂಡ್ ಮಾಡೋದಕ್ಕೆ.
ಸೊ ಜಸ್ಟ್ ಇದು ಬ್ಲೇಸರು. ಹಾಂ ಮೇಡಮ್, Yes ma'am, ಇದೆಲ್ಲ ಜಸ್ಟ್ ಒಂದು ಕಲರ್ಗೋಸ್ಕರ ಇಟ್ಟಿದ್ದೀವಿ.
okay. ಹಾಂ ಹಾಂ
ಟೋಟಲಿ ಕಸ್ಟಮೈಸ್ ಇರೋದ್ರಿಂದ ನಮ್ಮ ಹತ್ರ ಫ್ಯಾಬ್ರಿಕ್ ಅಲ್ಲಿ ಸಿಗುತ್ತೆ.
ಓಕೆ.
ಅವ್ರ ಕಲರ್ ತಕ್ಕನಾಗಿ ಯಾವ ಥರ ಬೇಕು ಸ್ಟಾರ್ಟಿಂಗ್ ಪ್ರೈಸ್ ಸಿಗುತ್ತೆ.
ಹ್ಞೂ
ನೀವು 3 ಪೀಸ್ ಸೂಟು ನಿಮಗೆ ಪ್ಲೇನಲ್ಲಿ ಬಂದರೆ 5500 ಇಂದ ನೀವು ಸ್ಟಾರ್ಟಿಂಗ್ ಇದೆ.
ಹಾಂ
But depend upon cloth.
O, starting range. Yes.
ನೀವು ಆಮೇಲೆ 5500 ಇಂದಾಗ ಹೈ ಕ್ವಾಲಿಟಿ ಇರೋದು 5500 ಸಿಗಲ್ಲ.
ಹಾಂ ಹಾಂ
ಬಟ್ 5500 ಇಂದ 3 piece with blazer, shirt, trouser, with waistcoat, with tie.
ಹಾಂ ಹಾಂ okay. ಹಾಂ
So ಇದನ್ನೆಲ್ಲ ಮ್ಯಾಚ್ ಮಾಡಿ 5500 ಸ್ಟಾರ್ಟಿಂಗ್ ಇದೆ ಮೇಡಮ್.
ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಇದೆ 20-25 ವರೆಗೂ ನಿಮ್ಗೆ ಸಿಗ.
ಫೈನಲ್ ರೇಟ್ ಇನ್ನೂ ಇದೆಯಾ?
ಎಸ್, ಫೈನಲ್ ಇನ್ನೂ ಹೋಗ್ತಾ ಇರ್ತದೆ. ಸೊ ಇನ್ನು ರೈಮಂಡು, ಅರವಿಂದು, ರಿಡೆಂಟ್ ಅಲ್ಲಿ ಯಾವ ಕಂಪನಿ ನೀವು ಬಟ್ಟೆ ತಗೋತೀರೋ ಎಸ್ ಮ್ಯಾಮ್, ಡಿಪೆಂಡ್ ಆಗುತ್ತೆ.
ನಾವು ತಗೊಳ್ಳೋ ಬ್ರಾಂಡು ಅಂಡ್ ಕ್ವಾಲಿಟಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಸ್, ಓಕೆ ಸರ್. ಮತ್ತೆ ಇನ್ನೇನಾದ್ರೂ ಸಿಗುತ್ತಾ ಸರ್ ನಿಮ್ಮ ಶಾಪಲ್ಲಿ? ಮಕ್ಳುಗಳಿಗೆಲ್ಲ ಆದ್ರೆ ಈಗ ಸೀಮಂತ ಅಂದ್ರೆ pre wedding shoot ಅನ್ನೋದಕ್ಕಿಂತ ಪ್ರೆಗ್ನೆನ್ಸಿ ಫೋಟೋ ಶೂಟ್ ಮಾಡಿಸ್ಕೋತಿರ್ತಾರೆ. ಆಲ್ರೆಡಿ ಒಂದ್ ಮಗು ಇರುತ್ತೆ, ಮತ್ತೆ ಇನ್ನೊಂದ್ ಮಗು ಮಾಡ್ಕೋತಿರ್ತಾರೆ. ಅವ್ರ ಗಂಡ ಹೆಂಡತಿ ಮಗು ಅಥವಾ ಇಬ್ರು ಅಣ್ಣ ತಮ್ಮ ಪಾಪುಗಳಿರುತ್ತೆ, ಅವ್ರಿಗೆ ಮ್ಯಾಚ್ ಮಾಡಿ ಮಾಡ್ಕೊಳ್ತಾರೆ ಇದ್ರೆ ಅವ್ರಿಗೆ ಏನಾದ್ರು ನಿಮ್ಮಲ್ಲಿ ಇರುತ್ತಾ?
ಖಂಡಿತ ಮೇಡಮ್. ಅದೇ ಇವಾಗ ನಾನು ಸ್ಪೆಷಲ್ ಆಗಿದ್ದೀನಿ. ತುಂಬಾ ಮೌತ್ ಪಬ್ಲಿಸಿಟಿ ಆಗಿ ಮಗುಗಳಿಗೆ ತುಂಬಾ ಕಷ್ಟ.
ಓ ಹೌದಾ? ಹಾ ಹಾ ಸರ್.
ಎಲ್ಲಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಈ ಒಂದು 6 ಮಂತ್ ಬೇಬಿ, 1 ಇಯರ್ ಬೇಬಿಗೆ ಕಷ್ಟ.
ಹೌದೌದು. ಹಾ ಹಾ ಸರ್.
ಸೊ ಅವಾಗ ಡ್ಯಾಡಿ ಏನ್ ಮಾಡ್ತಾರೆ, ಅದೇ ಕಾನ್ಸೆಪ್ಟ್ ಅಲ್ಲಿ ಮಕ್ಳಿಗೂ ಮಾಡ್ಕೊಡ್ತೀವಿ. ಅದೇ ಜರ್ದೋಜಿ ವರ್ಕ್ ಮಾಡ್ಕೊಂಡು ಕಚ್ಚೆ ಪಂಚೆ ಕ್ಯೂಟ್ ಆಗಿ ಮಗುಗೆ.
ಓಕೆ.
ಸೊ ಇಬ್ಬರಿಗೂ ಒಂದೇ ಮ್ಯಾಚ್ ಮಾಡಿ ಅದು.
ಹೌದೌದು ಸರ್. ಹಾಗಿದ್ರೆ ಅದು ನಮ್ಗೆ ತೋರಿಸ್ಬೋದಾ ಸರ್ ನೀವು?
ತೋರಿಸ್ಬೋದು ಮೇಡಮ್.
ಬನ್ನಿ.
ಆಕ್ಚುಲಾಗಿ ಯಾವುದು ಮಾಡಿರೋದಿಲ್ಲ, ನಾನು ಮಾಡಿರೋ ಕಸ್ಟಮರ್ದು ಫೋಟೋಸ್ ಎಲ್ಲ ಇದೆ, ತೋರಿಸ್ಬೋದು.
ಹಾಂ, ಫೋಟೋಸ್ ಕಳಿಸ್ಕೊಡಿ.
ನಾನು ಇಲ್ಲಿದ್ದು ತೋರಿಸ್ಬೋದು. ಆಕ್ಚುಲಿ ಇದು ಶೇರ್ವಾನಿದೆ. ಇವಾಗ ನಾನು ತೋರಿಸಿದ್ದೆ ಅದರಲ್ಲಿ ಆರಿ ವರ್ಕ್.
ಹಾಂ ಸರ್.
ಸೊ ಅದೆಲ್ಲ ಕಾಸ್ಟ್ ಜಾಸ್ತಿ ಬೀಳುತ್ತೆ ಅಂದರೆ ಈ ರೆಡಿ ಬರುತ್ತೆ.
ಓಕೆ. ಹಾಂ ಸರ್.
ಸೊ ಆ ಟೈಮಲ್ಲಿ ಇವಾಗ ಸ್ಟಿಚ್ ಮಾಡಿದಾಗ ವರ್ಕ್ ಮಾಡ್ದಂಗೂ ಇರುತ್ತೆ, ನಿಮ್ಗೆ ಗ್ರ್ಯಾಂಡಾಗೂ ಲುಕ್ ಬರುತ್ತೆ, ರೀಸನಬಲ್ ಬೀಳುತ್ತೆ ನಿಮಗೆ.
ಹಾಂ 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 ಓಕೆ
ಸೊ ಇದೆಲ್ಲ ಕ್ಲಾತಲ್ಲೇ ನೀವು ಬಂದಿರೋ ಡಿಸೈನ್ ಮೇಡಮ್, ಇದು ನಾವು ವರ್ಕ್ ಮಾಡಿದ್ದಲ್ಲ.
ಓಕೆ ಓಕೆ.
ಸೊ ಆ ಥರ ನಿಮಗೆ ವೆರೈಟಿಯಲ್ಲಿ ನಿಮ್ಗೆ ಸಿಗುತ್ತೆ. ನಿಮಗೆ ಇದೆಲ್ಲ ಕ್ಲಾತಲ್ಲೇ ವೆರೈಟೀಸ್.
ಇದರಲ್ಲಿ ಇಷ್ಟು ವೆರೈಟೀಸ್ ಇದೆ. Okay okay.
yes ma'am, ಇದೆಲ್ಲ ಕ್ಲಾತಲ್ಲೇ ಸಿಗುತ್ತೆ.
ಅದೇ ಕ್ಲಾತ್ ಬಳಸ್ಕೊಂಡು ಈ ಥರ ಸ್ಟಿಚ್ ಮಾಡೋಂಥದ್ದು sir?
Yes ma'am, work ಮಾಡುವಂಥ ಅವಶ್ಯಕತೆ ಇರಲ್ಲ.
ಓಕೆ.
ಡೈರೆಕ್ಟಾಗಿ ಒಂದು ಪ್ರಿನ್ಸ್ ಸೂಟು, ಬಂಡಿ ಈ ಥರ ಸಮಥಿಂಗ್ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಪ್ಲೇನ್ ಆಗಿರುತ್ತೆ, ಸ್ವಲ್ಪ ಡಿಸೈನ್ಸ್ ಮಾಡ್ಕೋಬೋದು.
ಓಕೆ.
ಇದು ವೆಲ್ವೆಟು ಈಗ ಟ್ರೆಂಡ್ ಆಗಿದೆ.
ಹ್ಞೂ ಹ್ಞೂ.
ವೆಲ್ವೆಟಲ್ಲಿ ನೀವು ಪ್ರಿನ್ಸ್ ಸೂಟ್ ಮಾಡಿ ಸ್ವಲ್ಪ ಜರ್ದೋದು ಯಾವ ಕಾಂಬಿನೇಷನಲ್ಲಿ ವರ್ಕ್ ಮಾಡೋದು, ಇದು ಟ್ರೆಂಡ್ ಆಗಿದೆ.
ಹಾಂ. ಓಕೆ.
ಸೊ ಇದಾದ್ಮೇಲೆ ಇದೆಲ್ಲ ನಿಮ್ಗೆ ರೆಡಿಮೇಡು ಶೇರ್ವಾನೀಸ್ಗೆಲ್ಲ ಇಟ್ಟಿದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ.
ಅರ್ಜೆಂಟ್ ಬರ್ತಾರೆ, 2 ಡೇಸ್ 3 ಡೇಸ್ ಇರುತ್ತೆ. ಸೊ ಅವಾಗ ಬಂದಾಗ ಅರ್ಜೆಂಟಿಗೆ ನಿಮ್ಗೆ ವರ್ಕ್ ಮಾಡೋಕ್ಕೆ 1 ಮಂತು 15 ಡೇಸ್ ಬೇಕು.
ಓಕೆ ಓಕೆ.
ಬಟ್ ಸಡನ್ಲಿ ಅವ್ರಿಗೆ ಬುಕ್ ಆಗಿರುತ್ತೆ. ಸೊ ಆ ಥರ ಬಂದಾಗ ನಮ್ಮ ಹತ್ರ ಫುಲ್ ರೆಡಿ ಮಾಡಿ ಇಟ್ಟಿದ್ದೀನಿ.
ಹಾಂ ಹಾಂ. ಓಕೆ
ಅವ್ರ ಸೈಜಿಗೆ ಇಲ್ಲಾಂದ್ರೂ ಅವ್ರ ಸೈಜಿಗೆ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ.
Okay okay.
So immediately ಇದು ತೊಗೋಬೋದು. ಇದು ನಿಮ್ಗೆ ಒಂದು 6 ಪಾಯಿಂಟ್ಸ್ ಇದರಿಂದ ಅರ್ಧ ಆಗಿ 6500 ಸ್ಟಾರ್ಟ್ ಆಗಿ ಒಂದು 20-25ವರೆಗೂ ಬರುತ್ತೆ.
ಹಾಂ ಸರ್. ಓಕೆ. ಹಾಂ ಸರ್.
ಆಮೇಲೆ ನಿಮಗೆ ಸಿಂಪಲಾಗಿ ಈ ಥರ ಏನಾದ್ರು ಕುರ್ತಾ, ಇದು ಕುರ್ತಾ ಮೇಡಮ್, ಕುರ್ತಾಗೂ ಈ ಥರ ವೆರೈಟಿಯಲ್ಲಿ ಸಿಗುತ್ತೆ ನಿಮಗೆ.
ಹಾಂ ಹಾಂ ಹಾಂ.
ಸೊ ಇದು ವರ್ಕ್ ಮಾಡಿರೋದೆ, ಬಟ್ ಇದು ನಿಮಗೆ 2000 2500ಗೆ ವಿತ್ ವರ್ಕು ಕುರ್ತಾ ಮೇಲೆ ಸಿಕ್ಬಿಡುತ್ತೆ.
ಹ್ಞೂ
ಇದರಲ್ಲಿ ವೆರೈಟಿ ಎತ್ನಿಕ್ ವೆರೈಟಿ ತುಂಬ ಚೆನ್ನಾಗಿದೆ ಎಲ್ಲನೂ.
ಹ್ಞೂ ಹ್ಞೂ.
ಡಿಫ್ರೆಂಟ್ ಡಿಫ್ರೆಂಟ್ ವರ್ಕ್ಗಳು ಇದು ಬರುತ್ತೆ. ಅಂದರೆ ಸಿಂಪಲಾಗಿ ಒಂದು ಎಂಗೇಜ್ಮೆಂಟಿಗೆ ಇಮಿಡಿಯೇಟ್ಲಿ ಡ್ರೆಸ್ ಬೇಕು. ಸೊ ಇದು ನಿಮ್ಗೆ ರೆಡಿ ಮಾಡಿ ನಿಮಗೆ ನಾನು ಮಾಡಿಸ್ಕೊಡ್ತೀನಿ ಮೇಡಮ್.
ಓಕೆ
ಈ ಥರ ಸಿಗುತ್ತೆ.
ಓಕೆ
ಸೊ ಇದಾದ ನಂತರ ಈಗ ನಿಮಗೆ ಸಿಲ್ಕ್ ಇದಕ್ಕೆ ಹೋಗೋಣ. ಇದು ಸಿಲ್ಕ್ ಸುಮ್ಮನೆ ತೋರ್ಸಕ್ಕೆ ಮಾತ್ರ ಇದೆ. ಇದರಲ್ಲಿ ವೆರೈಟಿ ಸಿಲ್ಕ್ ಸಿಗುತ್ತೆ.
ಓಕೆ.
ಕ್ವಾಲಿಟಿ ಎಲ್ಲ ರಾಮರಾಜು, ಈ ಥರ ಉದಯಂ, ಮಿನಿಸ್ಟರ್ ವೈಟ್ ಈ ಥರ ಸೇಮ್ ನಮ್ಮ ಹತ್ರ ಯಾಕೆ ಸಿಗುತ್ತೆ ಎಲ್ಲ ಕಡೆ ಬಿಟ್ಟಂದ್ರೂ ಇದು ರಾ ಮೆಟೀರಿಯಲ್ ಸಿಗುತ್ತೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಈ ರಾ ಮೆಟೀರಿಯಲ್ ತೊಗೊಂಡು ಇದರಲ್ಲಿ ನಿಮಗೆ ಕಚ್ಚ ಪಂಚೆ, ಸಲ್ಯೆ, ಶರ್ಟ್ ಮೂರು ಬರುತ್ತೆ.
ಓಕೆ.
ಸೊ ಇದನ್ನ ನಾವು ಅವ್ರಿಗೆ ಅವ್ರ ತಕ್ಕನ ಹೊಡೆದಾಗ ಅವ್ರ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ.
ಹ್ಞೂ.
ಇಲ್ಲಾಂದ್ರೆ ರೆಡಿಮೇಡ್ ಹೋದಾಗ ನಿಮ್ಮ ಸೈಜ್ ಇರಲ್ಲ, ಸಮ್ಟೈಮ್ ಸಿಗಲ್ಲ.
ಓಕೆ. ಓ ಹೌದೌದು ಸರ್, ಆ ಥರ ಆಗ್ತಾ ಇರುತ್ತೆ, ಮಿಸ್ ಮ್ಯಾಚ್ ಆಗುತ್ತೆ.
ಸೊ ನಿಮಗೆ ಸಿಲ್ಕ್ ಅವೈಲೇಬಲ್. ಹೌದು, ಎಲ್ಲ ರೀತಿ ಸಿಲ್ಕ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಕಚ್ಚ ಪಂಚೆ ಫೇಮಸ್. ನಾವು ಕಚ್ಚ ಪಂಚೆ ಇಲ್ಲಿ ರೆಡಿ ಮಾಡಿ ಕೊಟ್ಬಿಡ್ತೀವಿ.
ಓ
ಎಲ್ಲರೂ ಧೋತಿ ಸಿಕ್ಬಿಡುತ್ತೆ, ವೆಲ್ಕ್ರೋ ಸಿಗುತ್ತೆ, ಕಚ್ಚ ಪಂಚೆ ರೆಡಿ ಸಿಗಲ್ಲ.
ಹಾಂ ಸರ್. ಹ್ಞೂ ಹ್ಞೂ.
ರೆಡಿ ಸಿಕ್ಕಿದ್ರೂ ನಮ್ಮ ಥರ ಕ್ವಾಲಿಟಿ ಅಂದರೆ ಸ್ಟಿಚಡ್ ಬರಲ್ಲ.
ಅದು ಫಿಟ್ಟಿಂಗ್ಸ್ ಎಲ್ಲ ಕರೆಕ್ಟಾಗಿ ಬರೋದಿಲ್ಲ.
ಸೊ ಅದನ್ನು ನಾವು ರಾ ಮೆಟೀರಿಯಲ್ ಪರ್ಚೇಸ್ ಮಾಡಿ ರೆಡಿಮೇಡ್ ಮಾಡಲ್ಲ, ರಾ ಮೆಟೀರಿಯಲ್ ಮಾಡಿ.
ಹಾಂ ಹಾಂ.
ಸೊ ಅವ್ರಿಗೆ ಕಚ್ಚ ಪಂಚೆ, ಕುರ್ತಾ, ಅದ್ರ ಮೇಲೆ ಆರಿ ವರ್ಕು, ಸಲ್ಲಿಯೆ, ಪೇಟ, ಸೊ ಹಿಂಗೂ ಸೆಟ್ ಮಾಡ್ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ. ಓಕೆ. ಓ ಸೂಪರ್ ಸರ್. ಮತ್ತೆ ಅದು ಮಗುದು ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಮೇಡಮ್, ಮಗು ಇದು ಆಕ್ಚುಲಾಗಿ ಒಂದು ಡ್ಯಾಡಿದು ಅಪ್ಪ ಮಗ ಒಂದೇ ಥರ ಹಾಕೋಬೇಕು ಅಂತ ಹೇಳಿ ಬರ್ತ್ಡೇ ಫಂಕ್ಷನ್ಗೆ.
ಹಾಂ. ಓಕೆ.
ಸೊ ಅದನ್ನ ಮಾಡಿದೀವಿ.
ಅದಕ್ಕೆ ಮ್ಯಾಚಿಂಗ್ ವಿತ್ ಶೂಸ್ ಕೂಡ ಕೊಡ್ತೀರಾ?
ಎವ್ರಿ ಒನ್ ಅವ್ರ ಡ್ಯಾಡಿಗೆ ಏನು ಮಾಡಿರ್ತೀವಿ, junior senior, ಹಾ ಅವ್ರಿಗೂ ಸೇಮ್ ಇರುತ್ತೆ.
ಹಾಂ, A to Z ಅವ್ರಿಗೂ. ಒನ್ಸ್ ಯಾರಾದ್ರೂ ಕಸ್ಟಮರು ನಿಮ್ಮ ಶಾಪಿಗೆ ಬಂದ್ರು ಅಂತಂದ್ರೆ, ಅವರು ಎಂಗೇಜ್ಮೆಂಟ್ ನೋಡಕ್ ಬಂತಂದ್ರೆ ಎಂಗೇಜ್ಮೆಂಟು, ಮದುವೆಗೆ, ಪ್ರೀ ವೆಡ್ಡಿಂಗ್ ಶೂಟು ಅಂಡ್ ಮದುವೆ ಫೋಟೋ ಶೂಟ್ಸು, ಮತ್ತೆ ಶ್ರೀಮಂತ ಅದು, ಅದಾದ್ಮೇಲೆ ಇನ್ನೂ ಬೇರೆ ಫಂಕ್ಷನ್ಸ್ ಆಯ್ತು ಅಂತಂದ್ರೆ ಎಲ್ಲದಕ್ಕೂ ಕೂಡ ನಿಮ್ಮ ಹತ್ರ ಬಟ್ಟೆಗಳು ಅವೈಲೇಬಲ್ ಇದೆ ಸರ್.
Yes ma'am, ಎಸ್,
ಅದ್ರ ಜೊತೆಗೆ ವಿತ್ ಶೂಸ್, ಅವ್ರಿಗೆ ಶೂಸ್ ಆಗ್ಬೋದು, ನೀವು ಆಗ್ಲೇ ತೋರಿಸ್ದಾಗೆ ಪೇಟ, ಅವ್ರಿಗಾಗ ಒಂದ್ ಮಗು ಅಥವಾ ಎರಡು ಮಗುಗೂ ಸೇರಿಸಿ ಎಲ್ಲಾ ತರ ಕಸ್ಟಮೈಸ್ಡ್ ಬಟ್ಟೆಗಳು ಕೂಡ ಅವೈಲೇಬಲ್ ಇರುತ್ತೆ ನಿಮ್ಮಲ್ಲಿ.
ಖಂಡಿತ ಮೇಡಮ್, ಎಲ್ಲ ಥರ ಆಕ್ಚುಲಾಗಿ God make it man, tailor make it gentleman.
ಹಾಂ ಸರ್. Okay. Yes sir.
So ಅವ್ರ ಮನಸ್ಸು ಕನಸಲ್ಲಿ ಹೇಗೆಲ್ಲ ನಾವು ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತೀವಿ ಅನ್ನೋದು ಹೋಗೇ ಇದ್ರೆ ನನ್ನನ್ನು ಮೀಟ್ ಮಾಡಿದ್ರೆ ಸಾಕು.
ಹಾಂ.
ಅವ್ರು ಏನು ಮನಸ್ಸಲ್ಲಿರೋ ಅನಿಸಿಕೆನ ತಗೊಂಡು ಅವ್ರ ತಕ್ಕನಾಗಿ ಮಾಡಿಕೊಟ್ಟು ಅವ್ರು ಸ್ಯಾಟಿಸ್ಫೈ ಮಾಡೋ ಕೆಲಸನೇ ನಾವು.
ಓಕೆ. ಹಾಂ ಹಾಂ. Yes yes, super sir. ಮತ್ತೆ ಆನ್ಲೈನಲ್ಲಿ ಏನಾದರೂ ಅವೈಲೇಬಲ್ ಇರುತ್ತಾ? ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಆನ್ಲೈನಲ್ಲಿ ಅಂದರೆ ಕಸ್ಟಮೈಸರ್ ಇರೋದ್ರಿಂದ ಆನ್ಲೈನ್ ಮೀಟಾಗ ಅವ್ರ ಬಾಡಿ ಸೈಜ್ ನಮ್ಮ ಹತ್ರ ಸಿಗಲ್ಲ.
ಹಾಂ, ಹೌದು.
ಸೊ ಆನ್ಲೈನ್ ಅಂದಾಗ ನಾರ್ಮಲ್ ಪರ್ಸನ್ ಹತ್ರ ಆಗ್ಬಿಡುತ್ತೆ ನಮಗೆ, ಸ್ಪೆಷಲಿ ಕಸ್ಟಮೈಸ್ಡ್.
ಸೊ ಬೆಸ್ಟ್, ಒಂದ್ಸರಿ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅವ್ರು ಕಾಲ್ ಮಾಡಿಕೊಂಡು ಈ ಒಂದು ಶಾಪ್ ಅಡ್ರೆಸ್ ಕೂಡ ನಾವು ಮೆನ್ಷನ್ ಮಾಡಿರ್ತೀವಿ. ಒಂದ್ಸರಿ ಶಾಪ್ ವಿಸಿಟ್ ಮಾಡಿದ್ರೆ 100% ಅವರ ಡ್ರೀಮ್ ಫುಲ್ಫಿಲ್ ಆಗುತ್ತೆ ಸರ್.
ಆಗುತ್ತೆ ಮೇಡಮ್. ಸೊ ಸುಮಾರು ಕಸ್ಟಮರ್ಗಳು ಫಸ್ಟ್ ಒನ್ ಟೈಮ್ ನಮ್ಮ ಹತ್ರ ಸ್ಟಿಚ್ ಮಾಡಿರ್ತಾರೆ.
ಈ ಬಟ್
ಸೊ ಅವ್ರನ್ನ ನಾವು ಅಪ್ಡೇಟ್ ಮಾಡಿ ಅವ್ರ ಸೈಜ್ಗಳನ್ನ ಹಂಗೆ ನಾವು ಸೇವ್ ಮಾಡಿ ಇಟ್ಟಿರ್ತೀವಿ.
ಓಕೆ ಓಕೆ.
ಅವರು ಬಾಡಿ ವೇರಿಯೇಷನ್ ಇರಲ್ಲ. ಒಬ್ಬ ಕೆಲವರು 3 ಇಯರ್ಸ್ ಇಂದ ಒಬ್ಬರೇ ಅದೇ ಮಾಡ್ತಾರೆ.
ಹಾಂ sir.
ಎಷ್ಟೋ ಜನ ಫೋನಲ್ಲಿ ವಾಟ್ಸಪ್ಪಲ್ಲಿ ಕಳ್ಸ್ಕೊಡ್ತಾ ಇರ್ತೀನಿ ಕಲರ್ಸ್ಗಳನ್ನ, ಡ್ರೆಸ್ಗಳನ್ನ.
Okay
ಈ ರೀತಿ ರಾಜು ಸ್ಟಿಚ್ ಮಾಡಿಸಿ ಅಂತ ಹೇಳಿದಾಗ ಆ ರೀತಿ ಸ್ಟಿಚ್ ಮಾಡಿ ಅವ್ರಿಗೆ ನಾವು ಜೆಂಟ್ಸು ಸಮಥಿಂಗ್ ಎಲ್ಲ ಸರ್ವಿಸ್ ಮಾಡ್ಕೊಡ್ತೀವಿ ಮೇಡಮ್.
okay
ಅವ್ರು ಕೆಲವೊಂದು ಬರೆಯೋ ಅಂತ ಅವಶ್ಯಕತೆನೂ ಇರಲ್ಲ.
okay sir.
ಅದು service ಇದೆ.
So ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಮಾಡ್ತಿರುವಂತಹ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಅವ್ರಿಗೆ ಏನು ಡ್ರೀಮ್ಸ್ ಇರುತ್ತೆ ಅದನ್ನು ಫುಲ್ಫಿಲ್ ಮಾಡ್ಕೊಡ್ತೀರಾ sir.
ಖಂಡಿತ ಮೇಡಮ್, ಖಂಡಿತ ಮಾಡ್ಕೊಡ್ತೀವಿ. ಕಸ್ಟಮರೇ ನಮಗೆ god. So ಅವ್ರು ಸ್ಯಾಟಿಸ್ಫೈಡ್ ನಮಗೆ.
Okay, thank you sir.
Yes ma'am, welcome madam, thank you, thank you.
Yes, thank you sir. Thank you.
ಹೌದು ವೀಕ್ಷಕರೇ, ನಮಗಂತೂ ಇಲ್ಲಿದ್ದಂತಹ ಎಲ್ಲ ತರದ ಕಲೆಕ್ಷನ್ಸ್ನ ನೋಡಿ ಕಣ್ಣು ತುಂಬಿ ಬಂತು ಅಂತಾನೆ ಹೇಳ್ಬೋದು. ಅಷ್ಟು ಚಂದ ಇದೆ ಕಲೆಕ್ಷನ್ಸ್ ಎಲ್ಲರೂ ಕೂಡ. ನಿಮಗೆ ಎಲ್ಲ ಫಂಕ್ಷನ್ಸು, ಎಲ್ಲ ಪಾರ್ಟಿ ವೇರ್ಸು, ಎಲ್ಲ ತರಹದ ಬಟ್ಟೆಗಳು, ಕ್ಲಾತ್ಗಳು and matching all of things ನಿಮ್ಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ಹಾಗಿದ್ರೆ ಇದೆಲ್ಲೇ ಲೊಕೇಟ್ ಆಗಿದೆ ಅಂತ ನೋಡ್ತಾ ಇದ್ದೀರಾ. Door number 1108, 4th cross road, last bus stop, Vijayanagar second stage, Hampinagar, Bengaluru 560040. ಮತ್ತೆ ನನ್ನ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೂ ಏನಾದ್ರು ಎಲ್ಲ ಫಂಕ್ಷನ್ಸ್ಗೂ ಕಲೆಕ್ಷನ್ಸ್ ಬೇಕು, ಬಟ್ಟೆ ಕಲೆಕ್ಷನ್ಸ್ ಅಂತಂದ್ರೆ ಇವಾಗಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಫಂಕ್ಷನ್ ಅಲ್ಲಿ ನೀವು ತುಂಬಾ ಚೆನ್ನಾಗಿ ಮಿರಿ ಮಿರಿ ಮಿಂಚಬೇಕು ಅಂತಂದ್ರೆ ಖಂಡಿತ ಈ ಶಾಪ್ನ ನೀವು ವಿಸಿಟ್ ಮಾಡಲೇಬೇಕು. ವಿಸಿಟ್ ಮಾಡಿದ್ರೆ ಮಾತ್ರ ನಿಮಗೆ ಒಂದೊಳ್ಳೆ ಕಲೆಕ್ಷನ್ ಸಿಗುತ್ತೆ. ನೀವು ಅನ್ಕೊಂಡಿರುವಂತ ಒಂದು ಬ್ಯೂಟಿಫುಲ್ ಆಗಿ ನೀವು ರೆಡಿ ಆಗೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್. ಖಂಡಿತ ಈ ಒಂದು ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಒಂದ್ಸರಿ ನೀವು ಈ ಶಾಪ್ಗೆ ವಿಸಿಟ್ ಮಾಡಿ ನೋಡಿ. ನಿಮ್ಮ ಎಕ್ಸ್ಪೆಕ್ಟೇಷನ್ಗೂ ಮೀರಿ ನಿಮಗೆ ಕಸ್ಟಮೈಸ್ಡ್ ಆಗಿ ಸರ್ವಿಸ್ನ ಕೊಡ್ತಿದ್ದಾರೆ.
Sir, how are you?
ಆಯ್ತು sir. Fine sir.
Okay sir, ಹೇಗಿದೆ ಫೀಲ್ ಇದು?
ಚೆನ್ನಾಗಿದೆ ಸರ್.
ಓಕೆ, ಕಂಫರ್ಟಬಲ್ ಆಯಿತಾ ನಿಮಗೆ?
ತುಂಬ ಫಿಟ್ಟಿಂಗ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ, ಏನೂ ತೊಂದರೆ ಇಲ್ಲ.
ಓಕೆ, ಸರಿ ಸರ್. ಓಕೆ, ನಿಮ್ಗೆ ಸ್ಯಾಟಿಸ್ಫೈಡಾ?
ತುಂಬ ಪಕ್ಕಾ ಸ್ಯಾಟಿಸ್ಫೈಡ್.
ಹೇಗೆ ಸರ್ ನಮ್ಮ ಅಂಗಡಿ ನಿಮಗೆ ಗೊತ್ತಾಗಿತ್ತು?
ಆ್ಯಕ್ಚುಲಿ ನಮ್ಮ ಸ್ನೇಹಿತರೊಬ್ಬರು ಹರಿ ಅಂತ ಇದ್ದಾರೆ, ಅವ್ರ ಮದುವೆಗೆ ಇಲ್ಲಿ ಪರ್ಚೇಸ್ ಮಾಡಿದ್ರು.
ಓಕೆ, ಹೌದು ಸರ್, ಅದು ನಾನೇ ಸ್ಟಿಚ್ ಮಾಡಿದ್ದೆ.
ಹಾಂ, ಅವ್ರ ಮುಖಾಂತರ ಹಂಗೆ ಬಂದು ಇವಾಗ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ.
ಹೌದು, ಹೌದು ಸರಿ ಸರ್. ಅವರೇ ನಿಮಗೆ ರೆಫರ್, ನೀವು ಅನ್ಸ್ಕೊಂಡಿದ್ದೆ ಚೆನ್ನಾಗಿ ಬಂದಿದೆ.
ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದಕ್ಕಿಂತ ಚೆನ್ನಾಗೇ ಬಂದಿದೆ, ಚೆನ್ನಾಗಿ ಬಂದಿದೆ.
ತುಂಬ thanks sir.